ವೈಶಾಲಿ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ವೈಶಾಲಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಾನು ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಅವನ ಹೆಸರು ಹರ್ಷ ಅಂತೇಳಿ.
Okay.
December twenty nine two thousand four madam.
ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕು.
ಬುಧವಾರ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತೇಳಕ್ಕೆ.
ಸರಿ, ಸಮಯ? ಸಮಯ ಮಧ್ಯಾಹ್ನ ಹನ್ನೆರಡು ಮೂವತ್ತೇಳು. ಏನು ಪ್ರಶ್ನೆ ಇತ್ತು?
ಹೌದು. ಏನು ಅವನ ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು ಮೇಡಮ್, ಸ್ಟಡೀಸು ಮತ್ತು ಎಲ್ಲ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ. ನಮಸ್ಕಾರ ವೈಶಾಲಿ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ. ಹೇಗಿದೆ ಮುಂದೆ ಎಜುಕೇಷನ್, ಹೈಯರ್ ಸ್ಟಡೀಸ್ ಮತ್ತು ವೃತ್ತಿ ಅಂತಲ್ವಾ?
ಹೌದು ಸರ್, ಅವನದು ಎಜುಕೇಷನಲ್ಲೇ ಈಗ ಒನ್ ಇಯರ್ ಟೂ ಇಯರ್ ಸ್ವಲ್ಪ ಎರಡು ಸ್ವಲ್ಪ ಪ್ರಾಬ್ಲಮ್ಸ್ ಆಯಿತು. ಬಟ್ ಆಲ್ಸೋ ನಾವು ಪೇಮೆಂಟ್ ಫೀಸ್ ಕೊಟ್ಬಿಟ್ಟು ಜಾಯಿನ್ ಮಾಡ್ಸಿದ್ವಿ ಇಂಜಿನಿಯರಿಂಗು.
ಓಕೆ, ನೋಡಿ, ಇವರಿಗೆ ಈಗ ನಡೀತಾ ಇರತಕ್ಕಂಥದ್ದು ಬುಧನ ದಶೆಯಲ್ಲಿ ಗುರುವಿನ ಭುಕ್ತಿ ನಡೀತಾ ಇದೆ. ಗುರು ಜಾತಕದಲ್ಲಿ ಸಪ್ತಮ ಸ್ಥಾನದಲ್ಲಿ ಬುಧನ ಸ್ಥಾನದಲ್ಲಿ ಇದ್ದಾನೆ, ಲಗ್ನವನ್ನು ನೋಡ್ತಾನೆ. ಪಂಚಮ ಸ್ಥಾನದಲ್ಲಿ ಇವರಿಗೆ ಚಂದ್ರ ಶನಿ ಒಟ್ಟಾಗಿದ್ದಾರೆ. ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಖಿನ್ನತೆಯನ್ನು ಸೂಚಿಸುತ್ತೆ. ಶನಿಚಂದ್ರ ಒಟ್ಟಾಗಿದ್ದರೆ ಸಾಮಾನ್ಯವಾಗಿ ಮನೋದುರ್ಬಲ ಇರುತ್ತೆ ಅವರಿಗೆ. ಹೀಗಾಗಿ ಅದನ್ನು ಸರಿಪಡಿಸಬೇಕು. ಅದನ್ನು ಹೇಗಪ್ಪ ಅಂದರೆ ಆಂಜನೇಯನ ಪ್ರಾರ್ಥನೆಯಿಂದ ಉಂಟಾಗುತ್ತೆ. ಹೀಗಾಗಿ ಹತ್ತಿರದಲ್ಲಿ ಆಂಜನೇಯನ ಸನ್ನಿಧಾನ ಇದ್ದರೆ ಪ್ರತಿ ಶನಿವಾರ ಶನಿವಾರ ಅಲ್ಲಿಗೆ ಕಳಿಸಿ, ಆಂಜನೇಯ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಈ ಸಿಂಧೂಲ ಸಿಂಧೂರ ಅಲಂಕಾರ ಅದನ್ನು ಮಾಡಿಸಿ ಸ್ವಲ್ಪ ಅದನ್ನು ಧಾರಣೆ ಮಾಡಲಿಕ್ಕೆ ಹೇಳಿ, ಅದು ತುಂಬ ಸಹಾಯವಾಗುತ್ತೆ. ಮತ್ತು ಆಂಜನೇಯನ ಸ್ಮರಣೆ ಪ್ರತಿ ದಿವಸ ಬೇಕು ಇವರಿಗೆ. ಆದ್ದರಿಂದ ಇವರಿಗೆ ಮನೋಬಲ ಬರುತ್ತೆ, ಬುದ್ಧಿಬಲ ಬರುತ್ತೆ ಮತ್ತು ದೃಢತೆ ಬರುತ್ತೆ. ಹೀಗಾಗಿ ಆ ಒಂದು ಆಂಜನೇಯನ ಪ್ರಾರ್ಥನೆ ಮಾಡಲಿಕ್ಕೆ ಅಲ್ಲಿ ಸರಿ ಹೋಗುತ್ತೆ, ಆತಂಕ ಮಾಡ್ಕೋಬೇಡಿ, ಸರಿ ಹೋಗುತ್ತೆ. ಯಾಕೆಂದರೆ ಕರ್ಮಸ್ಥಾನದಲ್ಲಿ ರವಿ ಇದ್ದಾನೆ, ಒಂದು ಹಂತಕ್ಕೆ ಅವನು ದಿಗ್ಬಲ ಅಧಿಪತಿ, ಅವನು ಅಲ್ಲಿ ದಿಗ್ಬಲ ಇರ್ತದೆ ರವಿ. ಈ ಕಾರಣದಿಂದಾಗಿ ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯ ಸ್ಥಾನಕ್ಕೆ ಬರ್ತಾರೆ, ನೀವು ಆತಂಕ ಮಾಡ್ಕೋಬೇಡಿ. ಈಗ ತಾತ್ಕಾಲಿಕ ಆ ಒಂದು ಶಮನಕ್ಕೆ ಆಂಜನೇಯನ ಪ್ರಾರ್ಥನೆ ತುಂಬ ಒಳ್ಳೆಯದು, ಅದನ್ನು ಮಾಡಿದ್ರೆ ಸಾಕಾಗುತ್ತೆ, ಯೋಚನೆ ಮಾಡಬೇಡಿ, ಧೈರ್ಯವಾಗಿರಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು?
ಹಾಂ, ಈಗ ಒಂದು ಗಮನಿಸೋಣ. ಸಾಮಾನ್ಯವಾಗಿ ಈ ಥರದ್ದು ಇರುತ್ತೆ ದುಸ್ವಪ್ನ. ರಾತ್ರಿ ಮಲಗಿದ್ದಿ ಮಲಗಿರ್ತೀವಿ, ಧಡಾರಂತ ಬೆವತು ಹೋಗಿ ಎಚ್ಚರ ಆಗಿಬಿಡುತ್ತೆ, ಅಂಥದ್ದೊಂದು ದುಸ್ವಪ್ನ ಬಂದುಬಿಡುತ್ತೆ. ಇನ್ಯಾವುದೋ ಒಂದು ಬೇಡದೇ ಇರತಕ್ಕಂಥ ಇದು. ಇನ್ನು ಕಣ್ಣಾದರೂ ಬಿಡುತ್ತೆ, ಭುಜಸ್ಪಂದ ಆಗ್ತಾ ಇರುತ್ತೆ, ಅದರತಕ್ಕಂಥದ್ದು ಈ ಥರದ್ದೆಲ್ಲ ತೊಂದರೆಗಳಿರುತ್ತೆ. ಇಂಥದ್ದನ್ನು ಇದರಿಂದ ಹೊರಗೆ ಬರಬೇಕಾಗಿದ್ದರೆ ಪ್ರತಿ ದಿವಸ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಅಕ್ಷಿಸ್ಪಂದಂ ಭುಜಸ್ಪಂದಂ ದುಸ್ವಪ್ನಂ ದುರ್ವಿಚಿಂತನಂ ಶತ್ರುಣಾಂಚ ಸಮುತ್ಥಾನಂ ಯಶ್ವತ್ಥ ಶಮಯೋ ಪ್ರಭು. ಅದನ್ನು ಶಮನ ಮಾಡು, ಶಮಿಸು, ಅದನ್ನು ಅದರಿಂದ ಹೊರತಂದು ಬಿಡು ನನ್ನನ್ನು ಅಂತಕ್ಕಂಥ ಒಂದು ಪ್ರಾರ್ಥನೆ ಇದು. ನೋಡಿ, ಕಣ್ಣು ಸ್ಪಂದನೆ ಆಗ್ತಾ ಇದ್ದರೆ, ಭುಜಸ್ಪಂದನೆ ಆದರೆ, ದುಸ್ವಪ್ನ ಬಂದರೆ, ದುರ್ವಿಚಿಂತನ, ಕೆಟ್ಟ ಕೆಟ್ಟ ಆಲೋಚನೆಗಳು ನನಗೆ ಯಾಕೋ ಅಂತ ಸಾಮಾನ್ಯವಾಗಿ ಅಂತ ಇರ್ತಾರೆ. ನನಗೆ ನಾನು ಒಳ್ಳೆಯದೇ ಯೋಚನೆ ಮಾಡಬೇಕು ಅಂತ ಹೋಗ್ತೀನಿ, ಆದರೆ ಆಗಲ್ಲ, ಕೆಟ್ಟ ಆಲೋಚನೆಗಳು ಬಂದ್ಬಿಡುತ್ತೆ.
ಅಂಥದ್ದೇನಾದರೂ ತೊಡಕುಗಳಿದ್ದರೆ ನೋಡಿ, ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಪ್ರತಿ ಬಾರಿ ನೀವು ಈ ಮಂತ್ರವನ್ನು ಒಂದು ಹನ್ನೆರಡು ಬಾರಿ ಹೇಳ್ಕೊಳ್ಳಿ. ಮಲಗುವಾಗ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಮಲಗುವ ಮುನ್ನ ಕಾಲುಗಳನ್ನು ತೊಳ್ಕೊಂಡ್ಬಿಟ್ಟು ನೀವೆಲ್ಲಿ ಮಲಗ್ತೀರೋ ಆ ಸ್ಥಳದಲ್ಲಿ ಈ ಒಂದು ಮಂತ್ರವನ್ನು ಹೇಳಿಕೊಂಡ್ರೆ ನಿಮಗೆ ಈ ಥರದ್ದು ಯಾವುದೇ ಭಯ ಉಂಟಾಗೋದಿಲ್ಲ ಮತ್ತು ಒಂದು ಒಳ್ಳೆಯ ನಿದ್ರೆ ಬರುತ್ತೆ. ಒಳ್ಳೆಯ ನಿದ್ರೆ ಇದೆಯಲ್ಲ, ಅದು ತುಂಬ ರೀಚಾರ್ಜ್ ಇದ್ದ ಹಾಗೆ. ನಾವು ಬ್ಯಾಟ್ರಿ ಸಂಪೂರ್ಣ ಹೋದರೆ ಏನು ಮಾಡ್ತೀವಿ, ಚಾರ್ಜ್ಗೆ ಹಾಕ್ತೀವಿ. ಹಾಗೆ ಇದು ನಿದ್ರೆ ಅನ್ನೋದು ತುಂಬ ತುಂಬ ಅಗತ್ಯವಾಗಿರ್ತಕ್ಕಂಥದ್ದು. ನೀವು ವೈದ್ಯ ಲೋಕದಲ್ಲಿ ಕೇಳಿ, ಡಾಕ್ಟ್ರನ್ನ ಕೇಳಿದ್ರೆ ನಿದ್ರೆ ಎಷ್ಟು ಮಾಡ್ತಾ ಇದ್ದೀರಾ ಅಂದರೆ, ಈಗ ನಿದ್ರಾಭಾವ ತುಂಬ ಜನಕ್ಕೆ. ಈ ಕಾರಣದಿಂದಾಗಿ ಒಳ್ಳೆ ನಿದ್ರೆ ಬರಬೇಕು, ಅದು ಸ್ವಪ್ನವೂ ಇರಬಾರ್ದು ಅಂಥ ನಾವು ಅದನ್ನು ಉಪನಿಷತ್ ದೃಷ್ಟಿಯಲ್ಲಿ ಏನು ಹೇಳುತ್ತಪ್ಪ ಅಂತಂದರೆ ಸುಷುಪ್ತಿ ಅಂತ ಕರೀತಾರೆ. ಮಲಗಿದ್ದಷ್ಟೇ, ಎಚ್ಚರವಾದಾಗಲೇ ಗೊತ್ತಾಗಬೇಕು. ಹಾ ಅಂಥದ್ದೊಂದು ನಿದ್ದೆ ಸುಖ ನಿದ್ರೆ ಅಂತ. ಅದಕ್ಕೆ ಇದು ಈ ಮಂತ್ರ ಸಹಾಯವಾಗುತ್ತೆ, ಮಾಡಿ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಇಡೀ ವಾರದ ವಿಶೇಷತೆ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ವೀಕ್ಷಕರು ಕರೆ ಮಾಡಿದಂಥವರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ತಿಳಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.